ಹಕ್ಕಿ ಹಾಡು, ಆ ಮಣ್ಣಿನ ವಾಸನೆ, ಅಲ್ಲಿ ಕಾಣ್ತಿರೋ ತೆಂಗಿನ ತೋಟ, ಈ ತಂಗಾಳಿ, ವಾವ್, ಚಂದ ಅಲ್ಲ? ಫಸ್ಟ್ ಟೈಮ್ ಅಲ್ಲ ಇದು ನೊಸ್ಟಾಲ್ಜಿಯಾ. ನೆಲಕ್ಕೆ ಹಾಸಿರೋ ಈ ಹಸಿರನ್ನ ನೋಡ್ತಾ ಇದ್ರೆ ಫಸ್ಟ್ ಟೈಮ್ ಕ್ರಶನ್ನ ಸಾರಿ ನೋಡ್ತಿರೋ ಅನುಭವ. ಹುಟ್ಟುತ್ತಿರುವ ಹೊಸ ಚಿಗುರನ್ನ ನೋಡ್ತಾ ಇದ್ರೆ ಅರೆ ನನ್ನೊಳಗೆ ಹುಟ್ಟುತ್ತಾ ಇರೋ ಭರವಸೆಗಳು ಅನಿಸ್ತಾ ಇದೆ.
ಬಾ ಇಲ್ಲಿ.
ಹೊಸ ಸಂವತ್ಸರಕ್ಕೆ ಹೊಸ ನಾನು ಅನಿಸ್ತಾ ಇದೆ.
ಬಾಳೆಹಣ್ಣು ತಿಂದ್ಯಾ ನೀನು? ತಿಂದ್ಯಾ ಬಾಳೆಹಣ್ಣು?
ಸುರಿತಿರೋ ಮಳೆ ಹನಿ ಬರೀ ಭೂಮಿಯ ಕೆಸರನ್ನಷ್ಟೇ ತೊಳಿತಾ ಇಲ್ಲ, ನನ್ನೊಳಗೆ ಕಾಡ್ತಾ ಇದ್ದ ಕೈ ಮೆಮೊರೀಸ್ ಅನ್ನು ತೊಳಿತಾ ಇದೆ. ಬೀಸೋ ತಂಗಾಳಿ ನನ್ನ ಬಿಗಿಯಾಗಿ ತಪ್ಕೊಳ್ತಾ ಇದೆ, ಕಿವಿಯಲ್ಲೇನೋ ಗೊಣಗ್ತಾ ಇದೆ. ನನ್ನೊಳಗಿನ ಕಿರುಚಾಟವನ್ನೇ ಮ್ಯೂಟ್ ಮಾಡಿಬಿಟ್ಟಿದೆ. ಅಲ್ಲಿ ದೂರದಲ್ಲೆಲ್ಲೋ ಹಾಡೇಳ್ತಿರೋ ಜೋಡಿ ಹಕ್ಕಿಗಳು ಮದುವೆ ಆಗಿರೋ ನನ್ನ ಹಳೆ ಕ್ರಶ್ಗಳನ್ನ ನೆನಪು ಮಾಡಿಸ್ತಾ ಇದೆ. ಒಂದೇ ಛತ್ರದಲ್ಲಿ ನಡ್ಕೊಂಡು ಹೋಗೋ ಕನಸು ಕಂಡಿದ್ದಂತೂ ಆಗಿಲ್ಲ, ಹಾಗಂತ ಸೀರಿಯಸ್ ಆಗ್ಲೇಬೇಕಾ? ಮತ್ತೆ ನೀರಲ್ಲಿ ದೋಣಿ ಬಿಡ್ಲೇಬಾರ್ದ? ಸಿಕ್ಕಿದೆ ಅವಕಾಶ ಅಂತ ಯಾವುದೋ ಮೂಲೆಯಲ್ಲಿರೋ ನನ್ನ ಇನ್ನರ್ ಚೈಲ್ಡು ಕೂಗಿ ಹೇಳ್ತಾ ಇದೆ, ಜವಾಬ್ದಾರಿಯ ಛತ್ರಿಯನ್ನ ಎಸ್ದು ಬಿಡು ಅಂತ ಇದೆ. ಏನ್ ಶೀತ ಆಗಲ್ಲ, ನೆನಿ ಮಳೆಯಲ್ಲಿ ಅಂತ ಇದೆ. ಮೇ ಬಿ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ.